ದೇಶವನ್ನು ಇವರು ಕಬಿಮುಷ್ಟಿಯಲ್ಲಿ ಇಟ್ಕೊಂಡು ಆಟ ಮಾಡಬೇಕು ಅಂತಾರೆ ಅದು ಸಾಧ್ಯವಿಲ್ಲ ಕಾರ್ಯಾಂಗ ಶಾಸಕಾಂಗ ನ್ಯಾಯಾಂಗ ಅದರದೇ ಆದ ಕಾರ್ಯ ಮಾಡೋದಕ್ಕೆ ಬಿಟ್ಟರೆ ಭಾಳ ಒಳ್ಳೆಯದು ಎಲ್ಲದರಲ್ಲಿ ಹಸ್ತಕ್ಷೇಪವನ್ನು ಮಾಡಿದರೆ ಇದು ಪರಿಸ್ಥಿತಿ ಕೆಟ್ಟೇ ಕೆಡುತ್ತೆ ದೇಶದ ಯಾಕಂದರೆ ಸಂವಿಧಾನಾತ್ಮಕವಾಗಿ ಏನು ನಮ್ಮ ಸಂವಿಧಾನದಲ್ಲಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ನ್ಯಾಯ ಕೇಳಬೇಕು ಪ್ರತಿಯೊಬ್ಬ ಪ್ರಜೆಗೂ ಕೂಡ ಇವತ್ತು ನ್ಯಾಯವನ್ನು ಕೇಳುವಂಥ ಒಂದು ಹಕ್ಕನ್ನು ಕೊಟ್ಟಿಲ್ಲ ಆ ಹಕ್ಕಿನಂತೆ ನಾವು ಇವತ್ತು ನ್ಯಾಯಾಲಯಕ್ಕೆ ನ್ಯಾಯಾಂಗಕ್ಕೆ ನಾವು ಬಹಳ ಗೌರವ ಕೊಡ್ತೀವಿ ಆ ನ್ಯಾಯಾಂಗ ಅನ್ನೋದೇ ಇವತ್ತು ಈ ದೇಶದಲ್ಲಿ ಉಳಿಯಲಿಲ್ಲ ಅಂದ್ರೆ ಮತ್ತೆ ಎಲ್ಲಿ ಹೋಗ್ಬೇಕು ನಾವು ಇನ್ನು ದೇವ್ರಂತರೂ ಬರೋದಿಲ್ಲ ಹೇಳೋದು ದೇವ್ರು ಬರೋದಲ್ಲ ದೇವ್ರ್ ಕೇಳಕ್ ಅದಕ್ಕೆ ನಾವು ನಂಬಿರೋದೇ ಈಗ ಒಂದು ನ್ಯಾಯಾಂಗ ಆ ನ್ಯಾಯಾಂಗ ಆ ಪರಿಸ್ಥಿತಿ ಆಗಬಾರ್ದು ಇವತ್ತು ಏನು ಭಾರತೀಯ ಜನತಾ ಪಕ್ಷದವರು ಈ ದೇಶದ ರಾಜಕೀಯ ಇವತ್ತು ತಮ್ಮದೇ ಆಡಳಿತ ನಡೀಬೇಕು ಎಲ್ಲಾ ರಾಜ್ಯದಲ್ಲಿ ಹೃದಯ ನಡೀಬೇಕು ಇವತ್ತು ಇದನ್ನ ಮಾಡುವಂತ ಉದ್ದೇಶ ಏನಿತ್ತು ಇದರಲ್ಲಿ ಏನೇನೂ ಇಲ್ಲ ನೇರವಾಗಿ ಗಣಹತ್ತ ರಾಜ್ಯಪಾಲರು ಇದರೊಳಗೆ ಭಾಗವಹಿಸುವಂತದ್ದು ಅವಶ್ಯಕತೆ ಇರಲಿಲ್ಲ ಅದಕ್ಕೆ ಒಂದು ಕಾರ್ಯಾಂಗ ಇದೆ ಕಾರ್ಯಾಂಗ ಆದ್ಮೇಲೆ ಅದು ನ್ಯಾಯಾಂಗ ಅನ್ನೋದಿದೆ ನ್ಯಾಯಾಂಗ ಕಾರ್ಯಾಂಗ ಬಿಟ್ಟು ಇವರು ಸಿದಾ ಸಂವಿಧಾನಾತ್ಮಕವಾದ ಹುದ್ದೆಯನ್ನು ವಹಿಸಿದಂಥ ಸನ್ಮಾನ್ಯ ರಾಜ್ಯಪಾಲರು ಇವತ್ತು ಇದಕ್ಕೆ ನೇರವಾಗಿ ಭಾಗವಹಿಸಿದ್ರು ಇದು ಸರಿಯಲ್ಲ ಈ ರೀತಿ ಆಡಳಿತಗಳು ಆಗಬಾರ್ದು ದೇಶದ ವ್ಯವಸ್ಥೆ ಕೆಡಬಾರ್ದು ಒಂದು ಸಿಸ್ಟಮ್ ಅನ್ನೋದಿದೆ ಆ ಸಿಸ್ಟಮ್ ಅನ್ನೋದು ಅದು ಅದನ್ನು ಕೆಡಿಸೋದಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷದವರು ಏನು ಸಿದ್ದರಾಮಯ್ಯನ ಟಾರ್ಗೆಟ್ ಮಾಡಿದ್ದಾರೆ ಅಷ್ಟೇ ಸಿದ್ದರಾಮಯ್ಯರ ಮೇಲೆ ಮೇಲೆ ಟಾರ್ಗೆಟ್ ಈ ದೇಶದಲ್ಲಿ ನೋಡ್ರಿ ನರೇಂದ್ರ ಮೋದಿ ಅವರಿಗೆ ತಕ್ಕ ಉತ್ತರ ಕೊಡುವಂಥ ಒಂದು ಕಪ್ಪು ಚುಕ್ಕೆ ಇಲ್ಲ ರಾಜಕೀಯ ಜೀವನವನ್ನು ನಡೆಸಿಕೊಂಡು ಬಂದಂಥ ನಾಯಕ ಅದು ಒಬ್ಬರೇ ಆ ಸಿದ್ದರಾಮಯ್ಯವ್ರು ಏನಾದ್ರು ಮಾಡಿ ಮುಗಿಸ್ಬಿಟ್ರೆ ಸಿದ್ದರಾಮಯ್ಯವ್ರು ಏನಾದ್ರು ಮಾಡಿ ಸಿಗಿಸ್ಬಿಟ್ರೆ ಎಲ್ಲವೂ ಸರಳ ಆಗತ್ತೆ ಅನ್ನೋದು ತಿಳ್ಕೊಂಡಿದ್ದಾರೆ ಅಷ್ಟು ಅಷ್ಟು ಸರಳ ಅಲ್ಲ ಸಿದ್ದರಾಮಯ್ಯನಂತವ್ರು ನೂರು ಜನ ಹುಟ್ಟುತ್ತಾರೆ ಮುಂದೆ ಹುಟ್ಟಬಹುದು ಆದರೆ ಆ ನಾಯಕರನ್ನ ನ್ಯಾಯಾಂಗವಾಗಿ ನ್ಯಾಯಯುತವಾಗಿ ಎದುರಿಸಲಿ ಅವ್ರ ಮೇಲೆ ಆರೋಪ ಆಯ್ತಾರ ಯಾವ್ದವ್ರ್ ಒಂದು ಇಲ್ಲ ಇವರು ಯಾಕಂದ್ರೆ ಇವ್ರು ಭಾರತೀಯ ಜನತಾ ಪಕ್ಷದವ್ರು ಗೊತ್ತಿ ಒಬ್ಬ ಮುಖ್ಯಮಂತ್ರಿ ಹದಿನಾಲ್ಕ ದಿವಸ ಜೇಗೆ ಬಂದ ಅನೇಕ ಹಗರಣಗಳದ ಅವ್ರ ಮೇಲೆ ಎರಡ್ನೂರ ಐವತ್ತು ಹಗರಣಗಳದುವ ಗಣವತ್ತ ರಾಜ್ಯಪಾಲರು ಆರ್ನೂರ ಐವತ್ತು ಹಗರಣಗಳನ್ನು ಕೂಡ ತನಿಖೆ ಮಾಡ್ಲಿ ಜೊಲ್ಲೆ ನಿರಾಣಿ ಯಡಿಯೂರಪ್ಪ ವಿಜೇಂದ್ರ ಎಷ್ಟು ಕೊಡ್ಲಿ ಕುಮಾರಸ್ವಾಮಿ ಅದೇ ಮೂಡದಲ್ಲಿ ಇದೇ ಕುಮಾರಸ್ವಾಮಿ ಜಮೀನು ಒಂದನ ಮತ್ತೇನು ಕೊಟ್ಟಣ ಮೈಸೂರಿನಲ್ಲಿ ನಾನು ವಾಸಿ ಅಂತ ಕೊಟ್ಟು ಇವನು ಮೋದಿ ಮೈಸೂರು ವಾಸಿನ ಕುಮಾರಸ್ವಾಮಿ ಕೇಂದ್ರ ಸಚಿವಂತ ಅವ್ನು ಬಚಾವ್ ನಿರಾಣಿ ಮಾಜಿ ಮಂತ್ರಿ ಅಂತ ಬಚಾವ್ ಈಗ ಶಶಿಕಲಾ ಜ್ವಾಲೆ ತತ್ತಿ ಮಾರಿಲ್ಲ ಸಾಕಾಗಿಲ್ಲ ಇಂಥ ಒಂದು ನೂರು ಹಗರಣಗಳಿದಾವೆ ಅವನಷ್ಟು ತನಿಖೆ ಮಾಡಲಿ ಅವ್ರು ತಾಕತ್ತಿದ್ರು ಭಾರತೀಯ ಜನತಾ ಪಕ್ಷದವರು ನರೇಂದ್ರ ಮೋದಿ ಅವರು ಈ ದ್ವೇಷದ ರಾಜಕೀಯ ಏನು ಮಾಡ್ತಾ ಇದ್ದಾರೆ ಈ ದೇಶದಲ್ಲಿ ಇದು ಇದು ಒಂದು ದಿವಸ ವ್ಯವಸ್ಥೆ ಬರೋದೆ ಹತ್ತಿಗೊಂದು ಕಾಲ ಸುಸಿಗೊಂದು ಕಾಲ ಕಾಲ ಚಕ್ರ ತಿರುಗ್ತಾ ಇರುತ್ತೆ ಇದೇನ್ ಇಲ್ಲಲ್ಲ ಇವತ್ತು ನೀವು ಮೇಲೆ ಕೂತಿರ್ಬೋದು ಒಂದು ದಿವಸ ಮೇಲೆ ನಾವು ಬಂದ ಬರ್ತೀವಿ ಅವತ್ತು ನಿಮ್ಮ ಪರಿಸ್ಥಿತಿ ಏನಾಗುತ್ತೆ ನೋಡ್ಕೊಂಡ್ರಿ ದೇಶದಾಗ ಈ ರೀತಿ ಇದನ್ನ ಬಂದ್ ಮಾಡೋದು ಒಳ್ಳೆಯದು ಅಂತ ಹೇಳಕ್ಕೆ ಹಜಾರೆ ಫೌಂಡೇಶನ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ನ ಪದ್ಮಾವತಿ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಇದೀಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರವೇಶಗಳು ಪ್ರಾರಂಭವಾಗಿದೆ ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿ ಗುಣಮಟ್ಟದ ಶಿಕ್ಷಣವೇ ನಮ್ಮ ಧ್ಯೇಯ ಅನುಭವಿ ಉಪನ್ಯಾಸಕರು ಹೈಟೆಕ್ ಕ್ಲಾಸ್ಗಳು ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್ ಸಿಎ ತಯಾರಿಗೆ ವಿಶೇಷ ತರಬೇತಿ ನೀಡಲಾಗುವುದು ಸೈನ್ಸ್ ಸ್ಟೂಡೆಂಟ್ಸ್ಗಾಗಿ ಪ್ರತ್ಯೇಕ ಲ್ಯಾಬೋರೇಟರಿ ಓದಲು ವಿಶಾಲವಾದ ಲೈಬ್ರರಿ ವ್ಯವಸ್ಥೆ ಗರ್ಲ್ಸ್ ಮತ್ತು ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ ರುಚಿ ಮತ್ತು ಶುಚಿಯಾದ ಶುದ್ಧ ಸಸ್ಯಾಹಾರಿ ಊಟಕ್ಕೆ ಮೆಸ್ ಉಪನ್ಯಾಸಕರಿಂದ ಸಂಜೆ ವಿಶೇಷ ಸ್ಟಡಿ ಕ್ಲಾಸ್ ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆಯನ್ನ ಹೊಂದಿದೆ ಉತ್ತಮ ಕ್ವಾ ಕ್ವಾಲಿಟಿ ಎಜುಕೇಶನ್ ಜೊತೆಗೆ ಕೆಸಿಇಟಿ ನೀಟ್ ಜೆಇಇ ವಿಶೇಷ ತರಬೇತಿ ನೀಡಲಾಗುವುದು ಫ್ರೆಂಡ್ಲಿ ವಾತಾವರಣ ಹೊಂದಿರುವ ಕ್ಯಾಂಪಸ್ ಇನ್ನೇಕೆ ತಡ ಸಂಪರ್ಕಿಸಿ ಪದ್ಮಾವತಿ ಪಿಯು ಅಂಡ್ ಡಿಗ್ರಿ ಕಾಲೇಜ್ ಸ್ಥಳ ಹೊಸೂರ್ ರಬಕವಿ ಬನಹಟ್ಟಿ ತಾಲೂಕು ಬಾಗಲಕೋಟೆ ಜಿಲ್ಲೆ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ